ಮತ್ತೊಂದು ಭರ್ಜರಿ ಹೊಡೆತಕ್ಕೆ ಕೈ ಹಾಕಿ ನೇರವಾಗಿ ಫೀಲ್ಡರ್ ಕೈಗೆ ಹೊಡೆದಿದ್ದಾರೆ. ಯಾವುದೇ ರನ್ನಿಗೆ ಅವಕಾಶವಿಲ್ಲ. ತಂಡದ ಮೊತ್ತ 51ರಲ್ಲಿ ಸ್ಥಗಿತ. ನಾಲ್ಕನೇ ಓವರ್ನ ಚಾಲ್ತಿಯಲ್ಲಿ. ಕ್ಯಾಚ್ ಆಗುವ ಸಾಧ್ಯತೆ, ಸಿಕ್ಸ್. ಲಾಂಗ್ ಆಫ್ ವಿಭಾಗದಲ್ಲಿ ಒಂದು ಆಕರ್ಷಕವಾದಂತಹ ಡ್ರೈವ್ ಮಾಡಿ ಮೂಲಕ 6 ರನ್ಗಳನ್ನ ಗಳಿಸಿಕೊಂಡಿದ್ದಾರೆ.
ನೋಡ ಎಲ್ಲ ಎಲ್ಲ ಗ್ರೌಂಡ್ ಬದಿಗೂ ಆಡ್ತಾನಣ್ಣ.
57.
ಚೂರು ಹಿಂದೆ ಹಾಕಂಗಿಲ್ಲ, ಬಿಟ್ಟು ಕೊಡಂಗಿಲ್ಲ.
57. ರಾಘು. 3 ವಿಕೆಟ್ಗಳ ನಷ್ಟದಲ್ಲಿ ಕರಾವಳಿ ಕ್ರಿಕೆಟರ್ಸ್. ಅನೀಶ್ 32 ರನ್ ಮಾಡಿ not out ಆಗಿ ಆಡ್ತಾ ಇದ್ದಾರೆ. ತಂಡಕ್ಕೆ ಬಲವನ್ನ ತುಂಬುತ್ತಾ ಇದ್ದಾರೆ. ಒಂದು ಉತ್ತಮವಾದಂತಹ ಹೊಡೆತ, ಫ್ಲಾಟ್ ಸಿಕ್ಸ್ ಕೀರ್ತಿ ಭಟ್ ಅವರಿಂದ. ಸಿಕ್ಸರ್ಗಳ ಸುರಿಮಳೆಯನ್ನು ನಾವು ಈ ಪಂದ್ಯದಲ್ಲಿ ನೋಡ್ತಾ ಇದ್ದೇವೆ. ತಂಡದ ಮೊತ್ತ 63ಕ್ಕೆ ಏರಿಕೆ ಐದನೇ ಓವರ್ನ ಚಾಲ್ತಿಯಲ್ಲಿ. ಮತ್ತೊಂದು ಭರ್ಜರಿ ಹೊಡೆತ, ಅಷ್ಟೇ ಉತ್ತಮವಾದ ಕ್ಷೇತ್ರ ರಕ್ಷಣೆ. ತಂಡಕ್ಕೆ ಒಂದು ರನ್ನಿನ ಸೇರ್ಪಡೆ. 64, 3 ವಿಕೆಟ್ ನಷ್ಟಕ್ಕೆ ಐದನೇ ಓವರ್ನ ಚಾಲ್ತಿಯಲ್ಲಿ. ಮತ್ತೊಂದು ರಿವರ್ಸ್ ಸ್ವೀಪ್ನ ಪ್ರಯತ್ನ ಅನೀಶ್ ಅವರಿಂದ, ಆದರೆ ಯಾವುದೇ ಸಫಲತೆಯನ್ನ ಕಾಣ್ತಾ ಇಲ್ಲ. ಮಿಡ್-ಆಫ್ನಲ್ಲಿ ಇದರೊಂದಿಗೆ ತಂಡದ ಮೊತ್ತ 76. ಎರಡು ಬಾಲ್ಗಳಲ್ಲಿ ಎರಡು ಸಿಕ್ಸರ್ ಅನೀಶ್ ರವರ ಬ್ಯಾಟಿನಿಂದ. 44 ರನ್ ಗಳಿಸಿ ಅರ್ಧಶತಕದ ಹೊಸ್ತಿಲಲ್ಲಿ ಅನೀಶ್ ರವರು. ಮತ್ತೊಂದು ರಿವರ್ಸ್ ಸ್ವೀಪ್ನ ಪ್ರಯತ್ನ, ಆದರೆ ಯಾವುದೇ ರೀತಿ ರನ್ ಬರಲಿಲ್ಲ. ಇದರೊಂದಿಗೆ ತಂಡದ ಮೊತ್ತ 5 ಓವರ್ಗಳ ಮುಕ್ತಾಯಕ್ಕೆ 76, 3 ವಿಕೆಟ್ನ ನಷ್ಟಕ್ಕೆ. ಒಂದು ಉತ್ತಮವಾದಂತಹ ಬೌಲಿಂಗ್ ಅನ್ನ ಶ್ರೀಮುಖ ಅವರು ನೀಡ್ತಾ ಇದ್ದಾರೆ. ಅಷ್ಟೇ ಉತ್ತಮವಾದಂತಹ ಬ್ಯಾಟಿಂಗ್ ಪ್ರದರ್ಶನ ಕೀರ್ತಿ ಭಟ್ ಅವರಿಂದ. ಗ್ಯಾಪ್ನಲ್ಲಿ 4 ರನ್ಗಳು. ಫುಲ್ ಟಾಸ್ ಆಗಿ ಬಂದಂತಹ ಚೆಂಡನ್ನ
ತೆಗೆದಿದ್ದಾರೆ.
ಒಂದು ರನ್ ಆಗಿ ಪರಿವರ್ತಿಸಿದ್ದಾರೆ ಅಲ್ಲಿದ್ದ ಕ್ಷೇತ್ರ ರಕ್ಷಕ. ತಂಡಕ್ಕೆ 3 ರನ್ಗಳ ಉಳಿತಾಯವನ್ನ ಟೀಮ್ ಜಿ ಮಾಡಿಕೊಂಡಿದೆ.
ಕ್ಯಾಚ್ ಆಗುವ ಸಾಧ್ಯತೆ, ಔಟ್. ಇದರೊಂದಿಗೆ ಅನೀಶ್ ರವರು 44 ರನ್ಗಳನ್ನು ಗಳಿಸಿ ಅರ್ಧ ಶತಕದಿಂದ ವಂಚಿತರಾಗಿ ಪೆವಿಲಿಯನ್ ಅತ್ತ ವಾಪಸ್ ಆಗ್ತಾ ಇದ್ದಾರೆ. ವಿಶೇಷತೆ, ಬಂದಂತಹ ಪ್ರತಿಯೊಬ್ಬ ಬ್ಯಾಟ್ಸ್ಮನ್ಗಳು ದೊಡ್ಡ ಹೊಡೆತಗಳಿಗೆ ಕೈ ಹಾಕ್ತಾ ಇದ್ದಾರೆ. 85, 6 ಓವರ್ಗಳ ಮುಕ್ತಾಯದಲ್ಲಿ ಕರಾವಳಿ ಕ್ರಿಕೆಟರ್ಸ್ 85. ಉತ್ತಮವಾದಂತಹ ಹೊಡೆತ ಕೀರ್ತಿ ಭಟ್ರವರಿಂದ 1 ರನ್ಗೆ ಸೀಮಿತ. ಇದರೊಂದಿಗೆ ರಿವರ್ಸ್ ಸ್ವೀಪ್ನ ಪ್ರಯತ್ನ, ಕ್ಯಾಚ್ ಆಗುವ ಸಾಧ್ಯತೆ, ಆದರೆ ಎರಡು ಫೀಲ್ಡರ್ಗಳ ಮಧ್ಯ ಬಾಲ್ ಬಿದ್ದಿದ್ದರಿಂದ ಯಾವುದೇ ರೀತಿಯ ಅಪಾಯವಿಲ್ಲ. ತಂಡಕ್ಕೆ 1 ರನ್ನಿನ ಸೇರ್ಪಡೆ ಮೂಲಕ ತಂಡಕ್ಕೆ ಕಾಣಿಕೆಯಾಗಿ ನೀಡ್ತಾ ಇದ್ದಾರೆ. ಮತ್ತೊಂದು ಭರ್ಜರಿ ಹೊಡೆತ, ಕ್ಯಾಚ್ ಆಗುವ ಸಾಧ್ಯತೆ, 6. ಇದರೊಂದಿಗೆ ಕರಾವಳಿ ಕ್ರಿಕೆಟರ್ಸ್ 100 ರನ್ಗಳ ಗಡಿಯನ್ನ ಮುಟ್ತಾ ಇದೆ. 7ನೇ ಓವರ್ನ ಚಾಲ್ತಿಯಲ್ಲಿ 100 ರನ್ಗಳು. ಒಂದು ಉತ್ತಮವಾದಂತಹ ಬ್ಯಾಟಿಂಗ್ ಪ್ರದರ್ಶನವನ್ನ ನೋಡ್ತಾ ಇದ್ದೇವೆ ಕರಾವಳಿ ಕ್ರಿಕೆಟರ್ಸ್ನ ಪರವಾಗಿ. ಒಂದು ಆಕರ್ಷಕವಾದಂತಹ ಹೊಡೆತ, ಫೈನ್ ಲೆಗ್ನಲ್ಲಿ 6 ರನ್ಗಳು ಕೀರ್ತಿಯವರ ಖಾತೆಗೆ. ಇದರೊಂದಿಗೆ ತಂಡದ ಮೊತ್ತ 106ಕ್ಕೆ ಏರಿಕೆ ಆಗ್ತಾ ಇದೆ. ಶಾರ್ಟ್ ಪಿಚ್ ಆಗಿ ಬಂದಂತಹ ಬಾಲನ್ನ ಆಕರ್ಷಕವಾಗಿ ಹೊಡೆದಿದ್ದಾರೆ ಕೀರ್ತಿ ಭಟ್ರವರು. ಮತ್ತೊಂದು ಸಿಕ್ಸರ್ ಕೀರ್ತಿ ಭಟ್ರಿಂದ. 112ಕ್ಕೆ ತಂಡದ ಮೊತ್ತ ಏರಿಕೆ ಆಗ್ತಾ ಇದೆ. 2 ಎಸೆತಗಳಲ್ಲಿ 2 ಸಿಕ್ಸರ್. ಮತ್ತೊಂದು ಸಿಕ್ಸರ್ನ ಯತ್ನ. ಚೆಂಡನ್ನ ಕ್ಷೇತ್ರ ರಕ್ಷಕರ ಕೈಗೆ ನೇರವಾಗಿ ಹೊಡೆದಿದ್ದಾರೆ. ಈ ಮೂಲಕ ಕೀರ್ತಿ ಭಟ್ ವಿಕೆಟ್ ಅನ್ನ ಒಪ್ಪಿಸ್ತಾ ಇದ್ದಾರೆ. ತಂಡದ ಮೊತ್ತ 112ರಲ್ಲೇ ಸ್ಥಗಿತ. ಕಡೆಯ 2 ಬಾಲ್ಗಳು ಮಾತ್ರ ಬಾಕಿ. ಉತ್ತಮವಾದಂತಹ ಹೊಡೆತ, ಅಷ್ಟೇ ಉತ್ತಮವಾದ ಕ್ಷೇತ್ರ ರಕ್ಷಣೆ, ಅದ್ಭುತವಾದಂತಹ ಒಂದು ಕ್ಯಾಚ್ ಅನ್ನ ಹಿಡಿದು ತಂಡಕ್ಕೆ 6 ರನ್ಗಳನ್ನ ಉಳಿಸಿಕೊಟ್ಟಿದ್ದಾರೆ. ನಂತರ ಬ್ಯಾಟಿಂಗ್ಗೆ ಇಳಿಲಿಕ್ಕಿದ್ದಾರೆ. ಒಂದು ಉತ್ತಮವಾದಂತಹ ಪೈಪೋಟಿಯ ಪಂದ್ಯಕ್ಕೆ ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ.
ಒಂದು ಆಕರ್ಷಕವಾದಂತಹ ಹೊಡೆತ, 6 ರನ್. ಇದರೊಂದಿಗೆ ಮೊದಲ ಇನ್ನಿಂಗ್ಸ್ ಮುಕ್ತಾಯವಾಗ್ತಾ ಇದೆ. 118 ರನ್ಗಳ ಭರ್ಜರಿ ಮೊತ್ತವನ್ನ ಗಳಿಸಿ 119 ರನ್ಗಳ ಬೃಹತ್ ಟಾರ್ಗೆಟ್ ಅನ್ನ ಟೀಮ್ ಜೆ ಮುಂದಿಟ್ಟಿದೆ ಕರಾವಳಿ ಕ್ರಿಕೆಟರ್ಸ್. ಈ ಇನ್ನಿಂಗ್ಸ್ನ ವಿಶೇಷತೆ ಎಂದರೆ ಒಂದೇ ಒಂದು ಎಕ್ಸ್ಟ್ರಾ ರನ್ಗಳ ಬಂದಿಲ್ಲ. ನೋ ಬಾಲ್ ಇರ್ಬೋದು, ವೈಡ್ ಇರ್ಬೋದು, ಅಷ್ಟು ಉತ್ತಮವಾದಂತಹ ಕರಾರುವಕ್ಕಾದ ಬೌಲಿಂಗ್ ಪ್ರದರ್ಶನವನ್ನ ಟೀಮ್ ಜಿ ನೀಡಿದೆ. ವೈಡ್. ತಂಡಕ್ಕೆ ಇನ್ನೊಂದು ರನ್ನಿನ ಸೇರ್ಪಡೆ. ಇದರೊಂದಿಗೆ ತಂಡದ ಮೊತ್ತ 2ಕ್ಕೆ ಏರಿಕೆ ಮೊದಲ ಓವರ್ನ ಚಾಲ್ತಿಯಲ್ಲಿ. ಒಂದು ಆಕರ್ಷಕವಾದಂತಹ ಹೊಡೆತ, ಫೀಲ್ಡರ್ನ ತಲೆಯ ಮೇಲೆ 4 ರನ್ಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಆಕರ್ಷಕವಾದಂತಹ ಹೊಡೆತ,
ಒಳ್ಳೆ ಕ್ಯಾಚ್, ಒಳ್ಳೆ ಕ್ಯಾಚ್.
ಅಷ್ಟೇ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆಯನ್ನ ಮಾಡಿ ಅಲ್ಲಿದ್ದಂತಹ ಆಟಗಾರ ಪ್ರಥಮ ಸಿಕ್ಸರ್ನೊಂದಿಗೆ ತಮ್ಮ ರನ್ಗಳ ಆರಂಭವನ್ನ ಕಾಣ್ತಾ ಇದ್ದಾರೆ ವಿನಯ್ ಜಿಕೆ ಅವರು. ಒಂದು ಅದ್ಭುತವಾದಂತಹ ರಿವರ್ಸ್ ಸ್ವೀಪ್ ಮೂಲಕ ತಂಡಕ್ಕೆ 6 ರನ್ಗಳನ್ನ ಜೋಡಿಸಿ ಒಂದು ಉತ್ತಮವಾದಂತಹ ಕಂಪ್ಯಾರಿಯನ್ನ ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಳ್ತಾ ಇದ್ದಾರೆ. ಹೊಡೆತ ಸ್ಟ್ರೈಟ್ ಆಗಿ.
ಫೋರ್ ಅಲ್ಲ ಅದು, ಹಾರ್ ಹಾರ್ ಹಿಡಿದ್ಮೇಲೆ.
ಫೀಲ್ಡರ್ ಯಾರಿಂದ ಬರ್ತದೆ?
ಇಲ್ಲ, ಜಂಪ್ ಇಲ್ಲ, ಜಂಪ್ ಜಂಪ್ ಮಾಡಿದ್ದ ಅವ.
ನೋಡಿ ಎಲ್ಲಿ ನಿಂಬದು ನೋಡಿ ಮಾರ್ರೆ.
ಒಂದು ಉತ್ತಮವಾದಂತಹ ದೊಡ್ಡ ಹೊಡೆತ ಹೊಡೆಯುವಲ್ಲಿ ವಿನಯರವರು ವಿಫಲರಾಗಿ ಕ್ಯಾಚ್ ಕೊಟ್ಟು ವಿಕೆಟ್ ಅನ್ನು ಒಪ್ಪಿಸ್ತಾ ಇದ್ದಾರೆ. ಟೀಮ್ ಜಿಯ ಎರಡನೇ ವಿಕೆಟ್ ಸಹ ಪತನಗೊಂಡಿದೆ. ಉತ್ತಮವಾದಂತಹ ಬೌಲಿಂಗ್ ಪ್ರದರ್ಶನವನ್ನ ನಾಗಾರ್ಜುನ ಅವರು ನೀಡ್ತಾ ಇದ್ದಾರೆ. ಯಾವುದೇ ರನ್ಗಳಿಗೆ ಅವಕಾಶವನ್ನು ಫ್ರೀ ಹಿಟ್ನ ಸಂಪೂರ್ಣ ಲಾಭವನ್ನ ಪಡೆದುಕೊಂಡು ವರುಣ್ ರವರು ತಮ್ಮ ಸಿಕ್ಸರ್ ಅಕೌಂಟ್ ಅನ್ನು ಓಪನ್ ಮಾಡಿದ್ದಾರೆ. ಉತ್ತಮವಾದಂತಹ ಒಂದು ಬೌಲಿಂಗ್, ಒಂದು ಸಿಕ್ಸರ್.
ಇದು ಎರಡನೇ ಗುಂಡಿ, ಆಚೆ ಗುಂಡಿ.
ಆಕರ್ಷಕವಾದಂತಹ ಗಗನದ ಎತ್ತರಕ್ಕೆ ಚೆಂಡು, ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ. ಮೂರು ಕ್ಯಾಚ್ಗಳನ್ನ ಈ ಪಂದ್ಯದಲ್ಲಿ ಆಕಾಶ್ ಅವರು ತೆಗೆದುಕೊಂಡಿದ್ದಾರೆ. ಒಂದು ಆಕರ್ಷಕವಾದಂತಹ ಕ್ಷೇತ್ರ ರಕ್ಷಣೆ. ಸತತ ಎರಡನೇ ಸಿಕ್ಸರ್ ರಾಘು ಅವರಿಂದ.
ಎಂಟು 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 ಬಾಲ್.
ಈ ತಮ್ಮ ಬಾಲ್.
ಬಡಿಯೋದು ಹೆಚ್ಚ, ಅದು ಕೊಡೋದು ಹೆಚ್ಚ.
ಎರಡು ಎಸೆತಗಳಲ್ಲಿ ಎರಡು ಸಿಕ್ಸರ್ಗಳನ್ನ
ದಾರಿ ಹೋಗ್ತಿದ್ದಲ್ಲ, ದಾರಿ ಹೋಗ್ತಿದ್ದಲ್ಲ.
ಗಳಿಸಿದ್ದಾರೆ ಟೀಮ್ ಜಿ ಅವರು.
ಏ, ಚೀಲ ತಕೊಂಡು ನಿನ್ನ ಚೀಲ ಇದ್ದು. ಚೀಲ ಇದ್ದು. ಅದು ಮೂರನೇದು. ಅದು.
ಮೂರು ಎಸೆತಗಳಲ್ಲಿ ಮೂರು ಸಿಕ್ಸರ್, ಹ್ಯಾಟ್ರಿಕ್ ಸಿಕ್ಸ್.
ಫೋರ್. ಓ, ಫೋರ್ ಆತಾ?
ನಾಲ್ಕನೇ ಎಸೆತಕ್ಕೆ ಬೌಂಡ್ರಿಯನ್ನ.
ಹಾಂ, ದಾಟಿಲ್ಲ.
ಇಷ್ಟು ಫುಟ್ಬಾಲ್ ಆಡಿ ಫೋರಿಗೆ ತಾಂಡಿದ್ದೆ ನಾನು.
ಓ, ಇಲ್ಲ ಇಲ್ಲ ಇಲ್ಲ.
ತಡದೊಳ್ಳೆ ಲೆಕ್ಕ ಬೋರ್ದೊಳ್ಳೆ ಲೆಕ್ಕ.
ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ, 2 ರನ್ಗಳು ಸೇರ್ಪಡೆ ಆಗ್ತಾ ಇದೆ.
ಅದು ಸಿಕ್ಸು.
ಓ.
ಮತ್ತೊಂದು ಸಿಕ್ಸರ್.
11 ಬಾಲು.
ಅದ್ಭುತವಾದಂತಹ ಒಂದು
ಏ, ಈ ತಮ್ಮಂದ ಅಲ್ಲ, ಈ ತಮ್ಮಂದ ಸಿಕ್ಸರ್ ಅಂತ.
ಕಡೆಯ ಓವರ್ನಲ್ಲಿ ಬೀಳ್ತಾ ಇದೆ.
ಹೆಂಗೆ?
ಇದೇ ಬ್ಯಾಟಿಂಗ್ ಪ್ರದರ್ಶನ ಮುಂಚೆ ಯಾವುದಾದ್ರೂ ಓವರ್ಗಳಲ್ಲಿ ಬಂದಿದ್ದಲ್ಲಿ ಪಂದ್ಯ ಒಂದು ರೋಚಕ
11 ಬಾಲು. ಗೇಟ್ ಎಲ್ಲ ಇದ್ದಾಗಿದ್ದು. ನಿಂಗೆ ಬಂದಿಯಲ್ಲ ಅಲ್ಲಿ ಸ್ವಿಮ್ಮಿಂಗ್ ಪೂಲಿಗೆ ಒಬ್ಬ ದಾರಿದ್ದು.
ಹಂತವನ್ನ ತಲುಪ್ತಾ ಇತ್ತು.
ಆ ದೊಡ್ಡ ಮನೆ ಎದುರೇ ಗೇಟ್ ಇದ್ದು ಅಲ್ಲ ಸ್ವಿಮ್ಮಿಂಗ್ ಪೂಲಿಂಗ್ ಬರಕ. ಅಲ್ಲ ಅಲ್ಲ ಅಲ್ಲ.
ಕರಾವಳಿ ಕ್ರಿಕೆಟರ್ಸ್ ತಂಡದ ನಡುವೆ ನಾವು ನೋಡಲಿಕ್ಕಿದ್ದೇವೆ. ಫೈನಲ್ಗೆ ಕರಾವಳಿ ಕ್ರಿಕೆಟರ್ಸ್ ತಂಡ.
ನೀನು ಅಪ್ಪಂಗೆ ಸಪೋರ್ಟ್ ಮಾಡಿದ್ದೇಳಿ, ಅಪ್ಪಂಗೆ ಸಪೋರ್ಟ್ ಮಾಡಿದ್ದೆ. ಹೌದು. ಹಾಂ.
One more.